ಚಿತನ ಯಾಕೆ ತೈತಲ್ ನಿಂತಿದ್ದ?
ಬರ್ತೀನಿ ಬರ್ತೀನಿರ.
ಲೇ ಚಿಕ್ಕೋನೆ ಸರಸ್ವತಿ,
ಚಿತನ ಹೇಳ ಲಮನ್ ತುತ ನೋಡ. ನಿಂತ ನಿಂತ ಇತ್ತಲ್ಲ ತೈತಲ. ಹ್ಮ್ ಯಾಕ ದಬ್ಬಿರ ನನ್ನ ತೈತಲ್ ಇಕ್ಕ ಇಕ್ಕ ಅಂತ ಹೇಳಿ ನಾನು.
ಲೇ ನಿಂಗೆ ತಿಳಿಯಲೇ ಅಷ್ಟು ಮಾತ್ರ. ಓಹ್, ಬಿದ್ದೋಗೋಳು ಇವಳು, ಇಳಿಬೇಕು ತಾನೆ ಸೈಕಲ್ ಮ್ಯಾಗಿಂದ.
ಅಯ್ಯೋ ಇವ್ ಹೊಟ್ಟೆಗೂ ತೋಗ ಹೇಳು. ಏನಕ್ಕ ಬಂದಿರೋ ಚಿಕ್ಕೋನೆ?
ಲಮ ತಿದನ್ ದಬ್ಬಿದನ್ ನನ್ನ ಮಾಡ ಲಮ. ಲಮ
ಏನಕ್ಕೆ ಬಂದಿರೋದು ನೀವಿಬ್ರು ನಿಲ್ಕ? ಏನಕ್ಕೆ ಬಂದಿರೋದ?
ನೀನ ಅಪ್ಪನ ಮ್ಯಾಗ ಯಾಕ ಕೋಪ ಮಾಡ್ಕೊಂಡ್ ಬಂದಿರೋದು ಇಲ್ಕ? ಅದಕ್ಕೆ ಕರ್ಕೊಂಡು ಹೋಗಿ ಬಂದಿದ್ ನಾನು.
ಲಮ ಏನ ಬಂದಿರೋದ್ ನಿಂತ ಬಾಬಾ ತಿನ್ನೋಗ? ಯಾಕೆ ಹೇಳ ಅಪ್ಪನ ಮೇಲೆ ತಾಪ ಮಗ ಬಂದಿದ್ದಲೆ? ಯಾಕೆ ಬಂದಿರೋದ್ ನೀನ?
ನಿಮ್ಮ ಅಪ್ಪನ ತಾನೇ ಹೇಳಿದ್ದ ಮನೆಯಿಂದ ಆಶ್ಕೋಗು ಅಂತ, ಅದಕ್ಕೆ.
ಹ್ಞೂ ಹೇಳ್ಬಿಟ್ಟು ನಾ ಅಪ್ಪನಿಕ, ನಡಿ ಮನೆಗೆ ನಡಿ. ಓಹೋ ಬಂದ್ಬಿಟ್ಟವಳು ತಡಿ ಇಲ್ಲೇ.
ಮುಚ್ಚ ಬಾಯಿ, ಮುಚ್ಚ ಬಾಯಿ, ಏನಕ್ಕೆ ಬಂದಿದ್ ನೀನು?
ನೀನ ತಗೋ ಹೋಗಕ ಬಂದಿದ್ದೆ ಅಲ್ಲಮ್ಮ. ನಿನ್ನ ಅಪ್ಪನ ಮೇಲೆ ತಾಪ ಮಗ ಬಂದಿದ್ದಂತ ಅದಕ್ಕೆ ತಗೋ ಹೋಗಕ ಬಂದಿದ್ ನಾನು.
ಓ ನಿಮ್ಮ ಮಟ್ಲು ತಗೋ ಹೇಳು. ಎದಳ ಮೇಲ್ಕ, ಎದಳ ಮೇಲ್ಕ.
ಎಕಲಮ್ಮ ಎಕಲ ನಂಗೆ ಹಬ್ಬ ಆಗುತ್ತದೆ.
ಲೈ ಬರ, ನಡ್ಕೊಂಡು ಬರ, ಏನಾಗಲ್ಲ.
ಹಬ್ಬ ಆಗುತ್ತೆ ನಂಗೆ ಹಬ್ಬ ಆಗುತ್ತೆ, ನಾನು ಒಡೆಯಲು ಹೋಗು.
ನಡಿ ಹೋಗ್ಕಲ್ತು ನಡಿ. ಅದೇನಾ ಹಂಗ್ ನಡ್ಕೊಂಡು ಹೋಗ್ತಾ ಇದೆಯಾ ಬಸ್ರಂಗ್ ಸಂಗೆ?
ಹ್ಞೂ ನಾ ಬಸ್ರಂಗ್ಸು ಅದಕ್ಕ.
ನಡಿಯಾ. ಓ ಇವ್ನು ಹೊಟ್ಟು ತಗ ಸೈಕಲ್ ಬರ.
ಓ ಬತ್ತಿ ಬತ್ತಿ ನೀರು ಸೈಕಲ್ ಮತ್ತೊಬ್ರು ನೋಡು. ಒಂದ್ ನಡಿ ಮುಂದ್ಕ.
ಏನಕ್ಕೆ ಬರಕ್ ಹೋಗಿದ್ದು? ಮನೆಗೆ ಬಿದ್ದಿರ್ತೀರಾ? ಲಕ್ಷ್ಮಿ ಗಟ್ಟಿಯಾಗಿರ್ಕೋ, ಬಿದ್ದೋಗ್ತೀಯಾ? ಹಾ ಸರಿ ಸರಿ, ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ. ನಿಮ್ಮ ವೈಫು ಸಿಕ್ಕಿದ್ರಾ? ಇಲ್ಲ, ಎಲ್ಲ ಹೋಗಿರ್ಬೇಕು, ಬರ್ತಾಳೆ. ಹಾಂ ಬರ್ತಾರೆ ಬಿಡಿ. ಗಟ್ಟಿಯಾಗಿರ್ಕೋ, ಇಲ್ಲೆಲ್ಲ ಅಲ್ಲ ದಿನ ಜಾಸ್ತಿ. ಹಾ ಇಟ್ಕೊಂಡಿದ್ದೀನಿ, ಎಷ್ಟು ಸರಿ ಹೇಳ್ತೀರಾ? ಅಲ್ಲ ಏನ್ರು ನೋಡ್ಕೊಂಡು ಅವಾಗ ನಮ್ಮ ಮನೆಗೆ ಹತ್ರಕ್ಕೆ ಬಂದಿದ್ದ? ಹಾಂ ಇಷ್ಟು ಬಿಡಿ, ನಾವು ಅವಳನ್ನ ಸರಿ ಮಾಡ್ಕೊಂಡು ಗಾಡಿನ ಗೊತ್ತವನಲ್ಲ. ಅಯ್ಯೋ ಏನು ಜನಗಳು ಏನೋ ಹೋಗು ಇವಾಗಿನ ಕಾಲದಾಗ. ಅವಳು ಪೆದ್ದಿ ಅಂತ ಇನ್ನೊಬ್ಬನ ಸರಿ ಮಾಡ್ಕೊಂಡು ನೋಡಿ. ಅಯ್ಯ ಪುಂಚಾಳಿ ಚಿಕ್ಕ ಪುಂಚಾಳಿ ಎಲ್ಲೋ ಹೇಳು. ಅವಳು ಪೆದ್ದಿ, ಅವಳಿಗೇನು ತಿಳಿಯಲ್ಲ. ಹಂಗೋ ಇವನ ಆಟ ನಡೆಸ್ತಾವನೆ, ನಡೆಸ್ಲಿ ನಡೆಸ್ಲಿ. ನಮ್ಮ ಬೊಂಬುಜಿ ಇಲ್ದಿದ್ದಕ್ಕೆ ಯಾಕೋ ಮನ್ಸಿಗೆ ಬೇಜಾರು. ಇದ್ದಿದ್ರೆ ದಿನಕ್ಕೆ ಒಂದು ನೂರ್ಗಿತ ಅಕ್ಕ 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 ಅನ್ನೋಳು. ಅಯ್ಯೋ ಎಂಥ ಕೆಲಸ ಮಾಡ್ಕೊಂಬಿಟ್ಲು. ಹೇಳೋದು ಮಾತೇ ಕೇಳಲ್ಲ, ದುಡ್ಕೋ ಸ್ವಭಾವ ಇವಳ್ದು. ತಾಳ್ಮೆ ಅನ್ನೋದೇ ಇಲ್ಲ ಈ ಹೆಂಗ್ಸ್ಕ. ಏನು ಮಾಡೋದು ಹೇಳು, ಏನು ಮಾಡೋದಪ್ಪ?
ದುಂದರಮ್ಮ ದುಂದರಮ್ಮ.
ಏ ಎತ್ತೋಗಿದ್ದೆ ಬರ ಇಲ್ಲಿ. ಆ ರಘು ಹುಡ್ಕೊಂಬಂದಿದ್ನೆ, ಎತ್ತೋಗಿದ್ದೆ.
ನಗು ಬಂಬುತ್ತಾಣ?
ಹ್ಞೂ ಬಂದವನ, ಹೋಗು ಮನ್ಕೋಗು. ರಘು ಹುಡ್ಕೊಂಬಂದಿದ್ನು, ಎತ್ತೋಗಿದ್ದೆ ನೀನು?
ನಮ್ಮ ಲಮನ್ ಕಾಕ ಹೋಗ್ತಾ ಹೋಗಿದ್ ನಾನು. ಲಮನ್ ಬರ್ತಾವಳೆ.
ಏಯ್ ಸುಳ್ಳು ಹೇಳ್ಬೇಡ, ನಿಮ್ಮ ಅಮ್ಮನ ಎಲ್ಲಿ ಬರ್ಬೇಕು? ಮುಂದ್ಕೊಂಡು ಹೋಗೋಳ ಅವಳು.
ಏ ದುಂದರಮ್ಮ ಬಂದ ನೋಡ್ ನಮ್ ಲಮನು. ನಮ್ ಚಿತ್ತಣ್ಣ ನಮ್ ಲಮನ್ ಬರ್ತಾವ ನೋಡಲ್ಲೇ.
ಅಯ್ಯ ನೀನು ಒಟ್ಟುದ್ದೋಗ ಹೇಳು. ಏ ಸರಸ್ವತಿ ಹೋಗಮ್ಮ, ರಘು ಹುಡ್ತಾವನು ಹೋಗು, ಮಾತಾಡ್ಸ್ಕೊಂಡು ಹೋಗ ಹೋಗು.
ಹೋಯ್ತು ಹತ್ತಿ ನಾನು.
ಅಲ್ಲೇ ನಿಂದು ಒಂದು ಜನ್ಮನೇನೆ, ಏನ್ ಜನ್ಮನೆ ನಿಂದು?
ಸರೋಜಿ ಸರೋಜಿ ನಮ್ಮ ಅಮ್ಮನ್ ಬಂದವಳು ನೋಡು.
ಏಯ್ ಅವಳೆಲ್ಲ ಮಗುನ್ ಮನಸ್ತಾ ಇರ್ಬೇಕು ಬಿಡ, ಆಮೇಲೆ ಬಂದು ಮಾತಾಡ್ಸ್ತಾಳೆ. ಮಗುನ್ ಮನ್ಸಕ್ಕೆ ಎತ್ಕೊಂಡೋದ್ಲು. ಅಲ್ಲ ನಿಂದು ಒಂದು ಜನ್ಮನೇನೆ, ಬೇಕಾಗಿತ್ತೇನೆ ಇದೆಲ್ಲ ನಿಂಕ? ಅಯ್ಯೋ ನನ್ನ ಹಣೆ ಬರನ ಚೆನ್ನಾಗಿಲ್ಲ ಹೋಗಕ್ಕ, ಯಾವ್ದೋ ಗಾಶಾರ ಇತ್ತು ನಂಕ. ಯಾಕೆ ಒಂದಿನಕ್ಕೆ ಸುಸ್ತಾಗ್ಬಿಡ್ತೇನೆ ತವ್ರ ಮನೆ? ಹಾ ಅಯ್ಯ ತವ್ರ ಮನೆ ಅಷ್ಟು ಬೆಂಕಿಕ್ಕ, ನೀನು ಹೋಗು, ನೀನು ಹೋಗಮ್ಮ ಹೋಗು. ರಾತ್ರಿ ಎಲ್ಲ ಕಣ್ಣು ಮೇಲೆ ರೆಪ್ಪೆ ಹಾಕಿಲ್ಲ ನಾನು, ನಿದ್ದೆ ಇಲ್ಲ. ಅವಳು ರಾತ್ರಿ ಎಲ್ಲ ಓ ಅಂತ ರಾಮಾಯಣ ತೆಗಿತಾಳೆ ಆ ಶಾಂತಗ ನೆಂಟ್ರು ಆ ನಾಟಕದೋಳು. ನಿದ್ದೆ ಇಲ್ಲ ನಂಕ, ಏನ್ ಮಾಡೋದು ಹೇಳು. ಒತ್ತುಟ್ಟ ಹಂಗ ಹಿಂಗ ವರ್ಷದ ಕಾಲ್ ಹಾಕದ್ನಾ, ಕಾಲ್ ಹಾಕಿದ್ಮೇಲೆ ಇವನು ಶಾಂತಗಾನ್ ಬನ್ನು, ಶಾಂತಗ ರಾಧಿ ಮನೆ ಹತ್ರಕ್ಕೆ ಹಂಗ್ ಬಿಡಪ್ಪ ಅಂತನ್ನಿ. ಹೋದ್ನಿ ರಾಧಿ ಮನ್ಕೆ, ಅವಳ ಮಕ ಮುಚ್ಚೋಗ ಆ ತಟ್ಟೆ ತೊಳೆದ ಅದೆಷ್ಟು ದಿನ ಆಗಿತ್ತು. ರಾತ್ರಿ ನೀಟು ತಂದಿಕ್ಕೊಳ್ಳಕ್ಕ ನಂಕ ಗುಡ್ಕಾರ ಅನ್ಬಿಟ್ಟು ಅದಕ್ಕೆ ಅಷ್ಟು ನೀರ್ ಹಾಕ್ಬಿಟ್ಟು ತಿನ್ನಕ ಅಂಬುಜಕ್ಕ ಅಂತ ತಂದು ಕೊಟ್ಟವಳೆ. ಹಾ ತಿನ್ಬೇಕಮ್ಮ, ಅಳ್ಸಿದ್ವ ಪಳ್ಸಿದ್ವ ಮನೆ ಬಿಟ್ಟು ಹೋದ್ಮೇಲೆ ಯಾವ್ದು ಸಿಕ್ಕಿದ್ ತಿನ್ಬೇಕು ನೀನು. ತಿಂದ? ತೂ ನಾನೇ ತಿಂತೀನಿ, ಉಪವಾಸನ ಹಂಗೆ ಸಾಯ್ತೀನಿ ಹೊರ್ತು ನಾನ್ ತಿನ್ನಲಕ್ಕ. ಒಂದು ಗಳಿಗೆ ಅವಳ ಮನೆಗಿರಿಲ್ಲ ನಾನು. ಎದ್ದು ಬಂದ್ಬಿಟ್ನಿ. ದೇವ್ರು ಬಡತನ ಕೊಡ್ತಾನೆ, ಕೊಳ್ತನ ಕೊಡಲಕ್ಕ. ಏನು ಅಷ್ಟು ಗಲೀಜನಕ್ಕ ಅವಳು? ಹಾ ಗಲೀಜ ಪಲೀಜ ಯಾವ್ದೋ ಒಂದು ತಿನ್ಬೇಕು. ಅಕ್ಕ ನಮ್ಮ ಯಜಮಾನ್ ಎತ್ತೋದ್ನ? ನಿಮ್ಮ ಯಜಮಾನು ತೆನೆ ಕೊಯ್ಸ್ತಾವನಮ್ಮ. ಅವನು ರುದ್ರನು ಶಿವನು ಗೌರಮ್ಮನು ನಿಮ್ಮ ಯಜಮಾನು ದೊಡ್ಡವನು ಇಷ್ಟು ಜನ ತೆನೆ ಕೊಯ್ತಾವ್ರೆ. ನೀ ಮಹಾರಾಣಿ ಹೋಗಿದ್ದಲ್ಲ ತಿರ್ಗಕ್ಕ. ಹಾ ಅವ್ನು ನೆನ್ನೆ ಸಾಯಂಕಾಲನೇ ಬನ್ನು ದೊಡ್ಡವನು. ಆಯ್ಪನ್ ಅಷ್ಟೊತ್ತಂಗೆ ಕೂಗಾಡ್ತ, ಆಮೇಲೆ ಸುಮ್ಮನೆ ಆದ್ನು. ನೀನ್ ನೆನ್ನೆನೆ ಬರ್ಬೇಕಾಗಿತ್ತು. ಏನನ ಮಾಡ್ಕಮ್ಮ, ನಾನು ಹೇಳೋದೆಲ್ಲ ನೀನ್ ಕೇಳಿತೀನಿ. ಆಯ್ಪನ್ ಬಂದ್ರೆ ಅದೇನು ಹೇಳ್ತೀಯೋ ಹೇಳ್ಕೊ, ನೀನು ಪಾಡು. ನನ್ನ ಮಾತೇ ಕೇಳಲ್ಲ ನೀನು. ಏನೋ ಬಾಯ್ ಅದೇ ಅಂತ ಒಂದು ಆರ್ಭಟ ಮಾಡ್ತೀಯೋ ಇಲ್ಲೇ ಅಂಬುಜಿ. ಏನಕ್ಕೆ ಈ ಆರ್ಭಟ? ಹಾ ಸತ್ತದ್ಮೇಲೆ ಏನೇ ಮೇಲಕ್ಕೊಂಡು ಹೋಗ್ತೀರಿ ನಾವು? ಅಕ್ಕೋ ಇವಾಗ ಏನೋ ನಮ್ಮ ಯಜಮಾನ್ ಬಂದ್ರೆ ಬೈತಾನೆ ಏನಕ್ಕ? ಹಾಂ ಬೈತಾನೇನೋ ಅಂತ ನಂಗೆ ತಿಗ್ಲಾತದಕ್ಕೋ. ಬೈದ್ರೆ ಬೈಸ್ಕೊಬೇಕಮ್ಮ, ಬೈಸ್ಕೊಬೇಕು.
ಅಂತತೆ ಅಂತತೆ
ಓ ನನ್ ಕಂದ ನೋಡಮ್ಮ, ಬಾರೋ ಬಾ ಬೈಲೆ.
ಅಂತತೆ ಅಂತತೆ ನಾನ ನಾನ.
ಎಲ್ಲಿಗ್ ನೀನು? ನೀನು ಊರಿಗೆ ಬರ್ತೀಯಾ? ಹಾ
ಹ್ಞೂ ನಾನ. ಬಾಬಾ ಬಾಬಾ ಊ, ಊ, ಬಾಬಾ ಊ, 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 ಅಂತ. ಅಂತತೆ ಬಾಬಾ ಊ, ಊ, ಊ ಅಂತ.
ಹ್ಞೂ ಹ್ಞೂ ಅಂತಾಳ. ಕಳ್ಳನ ಮಗನ್ ನೀನು, ನೀನು ಹಂಗೆಲ್ಲ ಅಳ್ತಾ ಇದ್ದಿದ್ದು? ಹಾ
ಅಂತತೆ ತ್ವ ತ್ವ ತ್ವ.
ಉಗಿ ಉಗಿ ಇನ್ನ ಉಗಿಯಾ? ನಿಮ್ಮ ಅಜ್ಜಿ ಕಂಗನ ಬುದ್ಧಿ ಬರ್ತದೇನೋ? ಯಾರ ಮಾತು ಕೇಳಲ್ಲ ಅವಳು, ನಿನ್ ಮಾತನ್ನ ಕೇಳ್ತಾಳೇನೋ? ಉಗಿ.
ಅಂತತೆ ಏತ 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 ಏತ.
ಹ್ಞೂ ಏಟು ಏಟು ನಿಂಕ ಏಟು. ಅತ್ತೆ ಯಾವಾಗ ಬಂದ್ರತ್ತೆ?
ಅಂತತೆ.
ಸಾರು ಮಾಡ್ಬೇಕೇನಮ್ಮ? ಹಾ ಇಲ್ಲ ಅತ್ತೆ, ಅದೇ ಹೋಗಮ್ಮ, ಅನಿಕೆ ನಿಕ್ಬೇಕೆ ನಿಕ್ಕೋಗು. ಏನೇ ಬಂದಿರೋದು? ಯಾಕೆ ಆ ಹುಡುಗಿ ಮೇಲೆ ಹಂಗಾಗೆ ಸಾಧಿಸ್ತೀಯಾ? ಏನೇ ಮಾಡಿದ್ಲು? ಆ ಮನೆಗೆ ಬಂದಿದ ತಕ್ಷಣ ಅತ್ತೆ ಯಾವಾಗ ಬಂದೆ ಅಂತ ಕೇಳಿದ ಅತ್ತಪ್ಪ. ಅದಕ್ಕೆ ಕಮ್ಮಕ್ಕ ಹಂಗ್ ತಿಳ್ಕೊಂತೀಯ? ಅದೇನೋ ಅವಳು ಕಂಡ್ರೆ ನಂಗಾಗಲ್ಲಕ್ಕ, ಅವಳು ಕಂಡ್ರೇನೆ ನಂಗಾಗಲ್ಲ. ಅವಳ ಮಕ ನೋಡ್ಬೇಕಂದ್ರೇನೆ ಆಗಲ್ಲ ನಂಕ. ಅವಳ ಮಕ ದರ್ಶನ ಮಾಡ್ಕೊಡ್ತು ಅಂತ ಅನ್ಕೊಂಡಿದ್ನಿ. ಏನ್ ಮಾಡೋದು, ಹೋಗಿದ್ದ ಜಾಗದಾಗೆಲ್ಲ ನಂಗೆ ಸರಿ ಹೋಗಿಲ್ಲ. ಏನಕ್ಕ ಚನ್ನಿ ಅವಳು ಸರೋಜಿ ಇಬ್ರು ನನ್ನ ಮೇಲೆ ಜಗಳಕ್ಕೆ ಬಿದ್ದವ್ರೆ. ಹಾ ನನ್ ಸತ್ರು ಆ ಕಡೆಗೆ ತಲಕ್ ಮಲ್ಕೊಳಲ್ಲಕ್ಕ. ಅವಳು ಬಂದ್ರೆ ಬರ್ಲಿ ಸರೋಜಿ, ಇಲ್ಲ ಅಂತಂದ್ರೆ ಅಲ್ಲೇ ಬಿದ್ದಿರ್ಲಿ. ಮಗುಗ್ ನೀರಟ್ಟಕ್ ಕೂಗಿದ್ರು ಕೂಡ ಹೋಗಲ್ಲ ನಾನು. ಯಾಕ ನಿನ್ ಮೇಲೆ ಜಗಳಕ್ಕೆ ಬಿದ್ದಿರೋದು ಅವ್ರಿಬ್ರು? ಏನು ನಾನು ಹೋದಾಗಿದ್ದ ಮಗಳನ್ನ ಬೈತಾನೇ ಇದ್ದೀನಂತೆ, ಯಮನ್ ನೋಡ್ತಾನೇ ಅವಳಂತೆ. ಯಮನ್ ಮಗಳು ಬದವಾಗಿದ್ದಿದ್ರೆ ನಾನೇಕ ನಾನೇಕಕ್ಕ ಬೈತಾ ಇದ್ನಿ? ಇವಳಿಂದ ಎಷ್ಟು ಅವಮಾನ ನಮ್ಕ. ಹಾ ನಂಕ ನನ್ ಮಗನ್ಕ. ಅವತ್ತೇನು ಮೆಚ್ಚಿ ಮೆಚ್ಚಿ ನಮ್ಮ ಅಣ್ಣ ಮಗಳು ಅಂತ ಮದುವೆ ಮಾಡ್ಕೊಂಬಂದು ಯಮನ್ ಮಾಡಿಕ್ಕಿದ್ದ ಅಷ್ಟಾಗೆ ಅದ ನಂಕ. ನಿನ್ನಾಗ ತಪ್ಪಿಕೊಂಡು ಊರವ್ರನ್ನೆಲ್ಲ ಯಾಕೆ ಬೈತೀಯಾ? ನಿಂದೇ ತಪ್ಪು, ಹೇಳ್ಕೋಬೇಕಾಯ್ತು ಅವ್ರ ಮನೆ ಬಾಗಿಲು ನೀನು ಮಾನ ಮರ್ಯಾದೆ ಬಿಟ್ಟು. ನಂದೇ ತಪ್ಪು ಬಿಡು.
ಗುಂದರಮ್ಮ ನಗು ಇಲ್ಲ ಮನೆಗ. ಗುಂದರಮ್ಮ ನಗು ಇಲ್ಲ ಮನೆಗ.
ಎತ್ತ ಹೋಗಿತ್ತಾನೆ ಹೇಳಮ್ಮ, ಬರ್ತಾನೆ.
ಯಾಕ ನಿನ್ನ? ಮಾಮ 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 ಎಲ್ಲ ಹೋಯ್ತೆ, ಬತ್ತದ್ ಬಿಡು ಮಾಮ ಆಮೇಲೆ.
ಏನೇನ ಮಾಡ್ಕೋ ಹೋಗಮ್ಮ, ಹೇಳದ್ ಮಾತು ಕೇಳಲ್ಲ ನೀನು. ಅಲ್ಲ, ಇಷ್ಟು ಪಾಠಗಳು ಬಿದ್ದು ಬಂದು ಇವಾಗ ಹುಡುಗಿ ಮಾತಾಡ್ತಿದ್ರೆ ಮಕ್ಕ ಪಕ್ಕ ಸಿಕ್ತಿಯಲ್ಲ, ನಿನ್ ಗಂಡ ನೀನು ಸುಮ್ಮನೆ ಬಿಟ್ಟಾನೇನೆ? ಬಿಟ್ಟಾನಾ? ಅತ್ತೆ ಸೆಳಕ್ ಬಂದಿದ್ಯಾ, ಒಂದು ಲೋಟ ಕಾಫಿ ಕೊಡ್ಲಾ? ಅಮ್ಮ ತಾಯೇ, ನೀನು ನನ್ನ ಸುದ್ದಿಗೆ ಬರಬೇಡ, ನಾನು ನಿನ್ನ ಸುದ್ದಿಗೆ ಬರಲ್ಲ. ನಿಂಕ ನಂಕ ಯಾವ ಸಂಬಂಧನೂ ಇಲ್ಲ. ನಿನ್ ಕಾಪಿನ ಇಕ್ಕ ಪಾನ್ಕನ ಇಕ್ಕ, ನನಗೆ ಬೇಕಾಗಿಲ್ಲ. ಬಾಯಿ ಮುಚ್ಕೊಂಡಿದ್ರೆ ಸರಿ ನೋಡು, ಜಾಸ್ತಿ ಮಾತಾಡಿದಿ ಅಂದ್ರೆ ಚೆನ್ನಾಗಿರಲ್ಲ. ಯಾಕ ನಾನು ನಿಮ್ಮ ಮನೆಗಿರೋದು ನಿಂಗೇನು ಇಷ್ಟ ಇಲ್ಲ? ಎಲ್ಕನ ಹೋಗಲ್ಲ ನಾಶವಾಗೆ? ಅತ್ತೆ, ನಾನು ಏನನ್ನಂತ ಅತ್ತೆ ಹಿಂಗಾಡ್ತೈತ್ಯಾ? ನಾನು ಏನಾದರೂ ಒಂದು ಮಾತನ್ನ ನೀನೇ ಹೇಳತ್ತೆ.
ಲೇಳಮ್ಮ, ಯಾಕೆ ಏನ್ ಬಂತೆ ನೀನ್ ಎಳ್ಬಿಟ್ಟು ಹೋದ? ಯಾಕ ತಾಳ್ತಿ ಹತ್ತನ್ ಬೈತಾ ಇದೀಯಾ? ಹಾ, ಬಾಯ್ ಮುಚ್ಚಂದಿಲ್ಲ ತಾಳೆ ನಿನ್ಗ?
ಏನು ಅನ್ನಲ್ಲಮ್ಮ, ಏನು ಅನ್ನಲ್ಲ. ತೊಟ್ಲು ತುಕ್ತಿಯಾ, ಮಗುನೂ ಗಿಲ್ತೀಯ, ಎರಡು ಕೆಲಸನೂ ಮಾಡ್ತೀಯ. ನೀನೇನ್ ಸಾಮಾನ್ಯದೊಳಲ್ಲ ನೀನು. ಹೋಗು, ನಿನ್ ಕೆಲಸ ನೀನ್ ನೋಡ್ಕೋ ಹೋಗು. ನಾನು ಈ ಮನೆಗೆ ಇರ್ಬೇಕು ಅಂತಂದ್ರೆ ನಿನ್ ಜೊತೆಗ ಮಾತು ಬಿಡ್ಬೇಕು ನಾನು. ನೀನ್ ನನ್ನನ್ನು ಮಾತಾಡ್ಸ್ಬೇಡ. ನಾನು ತಿಂತೀನೋ ಉಣ್ತೀನೋ ಏನ್ ಮಾಡ್ತೀನೋ ಅದ್ ನಿನ್ಗೆ ಬೇಡ. ಹೋಗ್ ಒಳಕ ಬಾಯಿ ಮುಚ್ಕೊಂಡು. ಮಾಡೋದೆಲ್ಲ ಮಾಡ್ಬಿಟ್ಟು ಕಾಪಿ ನೀರು ಕೊಡ್ತಾರಂತೆ, ಕಾಪಿ ನೀರು. ಲೇ ಅಂಬುಜೆ, ನಾನು ಊರ ಹತ್ರಕ್ಕೆ ಹಂಗೆ ಹೋಗಿ ಬರ್ತೀನಿ. ಯಾಕೋ ನನ್ನ ಮಕ್ಕಳು ಬೆಲೆ ಯಾಕೋ ಬರ್ತಾವ್ರೆ, ಹಂಗೆ ಹೋಗಿ ಬರ್ತೀನಿ. ಅದೇ ಅಕ್ಕ, ಇದಕ್ಕಿದ್ದಂಗೆ ಊರ ಹತ್ರಕ್ಕಂತ ಇದೆಯಾ? ಯಾಕೋ ಅಷ್ಟು ಬೇಜಾರು, ಊರ ಹತ್ರಕ್ಕೆ ಹಂಗೆ ಹೋಗಿ ಬರ್ತೀನಿ ನಾನು. ಯಶಿಕೋನೆ
ಏನ್ ಗುಂದನಮ್ಮ?
ನನ್ನ ಊರಕ್ಕೆ ಹಂಗೆ ಬಿಟ್ಬಿಟ್ಟು ಬರೀ ಬಾಪ.
ಏ ಮಳೆ ಬೀಳ್ತದ ಹೋಗು, ನಾನು ಬರಲ್ಲ ಸುಳಿ. ಓ ನಾನು ಬರಲ್ಲಮ್ಮ ಎಳ್ಕುನ.
ಗುಂದರಮ್ಮ, ಯಾಕೆ ಉಳ್ಕೊ ನೀನು?
ಅಯ್ಯೋ, ನಿಮ್ಮ ಅಮ್ಮನೇನಮ್ಮ ಈ ಯಾರು ಬಟ್ಟ ಮಾಡ್ತಾವಳೆ? ಆ ನಿಮ್ಮ ಅಪ್ಪನ ಬಂದ ದೊಡ್ಡ ಜಗಳನೇ ನಡೀತದೆ, ಅದನ್ನೆಲ್ಲ ಈ ಕಂಡಾಗ ನೋಡ್ಬೇಕಾ? ನನ್ನ ಪಾಡಕ್ಕೆ ನಾನು ನಡ್ಕೊಂಡು ಊರ್ ಸೇರ್ಕೊಂತೀನಿ. ಕೌ, ಇದೊಳ್ಳೆ ಚೆನ್ನಾಗತ್ತಲ್ಲಕ್ಕ. ನಾನು ಅವಳು ಕೂಡ ಮಾತಾಡಿದ್ರು ತಪ್ಪೆ, ಮಾತಾಡದೆ ಇದ್ರು ತಪ್ಪೆ. ನಿಮ್ಮ ಹತ್ರ ನಾನು ಹೆಂಗ್ ಹೋಗೋದೇಳು, ಹೆಂಗ್ ಹೇಗೋದ್ ನಾನು? ಹಾ, ಇವಾಗ ಅವಳು ಸುದ್ದಿ ನನ್ ಕಾಕೆ ಸುಮ್ಮನೆ ಮಾತಾಡಿದ್ರೆ ಇಲ್ದಿದ್ ರಾಮಾಯಣ. ಅವಳು ಮಾತಾಡ್ಸೋದ್ ಬೇಡ, ನಾನು ಮಾತಾಡೋದು ಬೇಡ. ಅವಳ ಪಾಡಕ್ಕೆ ಅವಳಿರ್ಲಿ, ನನ್ನ ಪಾಡಕ್ಕೆ ನಾನು ಇರ್ತೀನಿ. ಆ ಹುಡುಗಿ ಏನ್ ಮಾಡ್ತಂತ ಹಿಂಗ್ ಮಾಡ್ತಾ ಇದೀಯ ನೀನು? ಆ ಅದೇನೋ ಹೋಗಮ್ಮ, ನಮ್ಮ ಯಜಮಾನ್ ಬರ್ತಾನೆ, ಅದೇನು ಹೇಳ್ತೀಯೋ ಹೇಳು. ಆಗ ದೊಡ್ಡವನ್ ಬರ್ತಾವನ್ ನೋಡು. ಓ, ಯಾವಾಗ ಬಂದಮ್ಮ? ಈಗಪ್ಪ ಇವಾಗ ಬಂದು ಇಲ್ಲಿ ಕುಕ್ಕರ್ ಬರ್ಕೊಂಡಿದ್ದೀನಿ. ಎತ್ತೋತ್ ನಿಮ್ಮ ಅಪ್ಪನ ಬರ್ತಾವನೆ. ಅಲ್ಲಿ ಪಂಡಿತರು ಪಟೇಲಪ್ಪನ ಸಿಕ್ಕಿತ್ತು, ಮಾತಾಡ್ಕೊಂಡು ನಿಂತಿದ್ನು. ಏನಕ್ಕಮ್ಮ ಬರಕ್ ಹೋಯ್ತು ನೀನು? ಇನ್ನೂ ಒಂದ್ ಎರಡು ದಿವಸ ಅಲ್ಲೇ ಇರ್ಬೇಕಾಗಿತ್ತು. ಯಾಕೋ ಯಾಕೆ ಹಂಗಂತ ಇದೆಯಾ? ಅಪ್ಪನೋ ಅಂತ ಅವನೋಗು ತೆನ್ಕೋ ಹತ್ರಲ್ಲನೂ ಬೈಕಂತ ಇದ್ನು. ದುರಂಕಾರ ಅಣಗ್ಲಿ ಅವಳ್ಗ ಇನ್ನೂ ಎರಡು ದಿವಸ ಮನೆಗೆ ಬರೋದು ಬೇಡ, ಬಂದ್ರೂ ಸೇರ್ಸಲ್ಲ ಮನೆಗೆ ಅಂತ ಇದ್ನು. ಇದೇನೋ ದೊಡ್ಡವನು ಹಿಂಗಂತ ಇದೆಯಾ? ಹ್ಞೂ, ಹಿಂಗಂದ್ರಿ ಇನ್ನಂಗಲ್ಲಿ ನೀನು ಮಾಡಿದ್ದು ನಾನು ನಿನ್ನೆ ಹೇಳಿಲ್ಲ ಬಾಮ ಹೋಗೋಣ ಅಂತ. ನನ್ನ ಮಾತು ಕೇಳ್ದೆ ನೀನು? ನಿನ್ನೆ ಬಂದಿದ್ರೆ ಏನೋ ಕಾಪ್ತಾಗ ಒಂದೆರಡು ಮಾತು ಅಂದಿರೋನು ಕಲ್ತಿರಾಗಿರೋನು. ನೀನು ಗುಳ್ಕೊಂಡು ಅಲ್ಲೇ ಇದ್ದಲ್ಲ. ಯಾಕೋ ನಂಗೆ ತಿಗ್ಲಾತದಲ್ಲ, ಇನ್ನೇನೇನು ರಾಮಾಯಣ ಮಾಡ್ತಾನು ಅಂತ ಅವ್ರು ಕೂಡ ಎಲ್ಲ ಹೇಳಿದ್ನಾ ಹಿಂಗೆ ಮುಂದ್ಕೊಂಡು ಹೋಗೋಣಂತ? ಅಮ್ಮನವ್ರು ಕೂಡ ಇಲ್ಲ ಇಲ್ಲ ಹೇಳಿಲ್ಲ. ನಾನು ಅಪ್ಪನ ಒಂದ್ ಹತ್ರ ಕೊಯ್ತಾ ಇದ್ರೆ ಅವ್ರು ಮೂವರು ಆ ಕಡ್ಕಿದ್ರು. ಅಪ್ಪನ ಹಂಗನ್ನು ದುರಂಕಾರ ಅವಳಿಗೆ ಹಂಗೆ ಹಂಗೆ ಅಂತ. ಇಷ್ಟು ಆಗಕ್ಕೆ ಕಾರಣ ನೀನು ನಿನ್ನೆಂಟ್ರು, ನೀನು ನಿನ್ನೆಂಟ್ರು, ಬೇರೆ ಯಾರು ಅಲ್ಲ. ನಿಮ್ಮಿಂದ ನನ್ಗೆ ನೋವು ನೋಡಪ್ಪ. ನೀವು ಮಾಡೋ ಕೆಲ್ಸಕ್ಕ ನಾನ್ ಕಿಂಗ್ ಬಾಧೆ. ಏನೋ ಕೇಳ್ಕೊಂಬ ಹೋಗ್ರಿ ಅಂತ ಹೇಳಿದ್ನಲ್ಲ ಅಪ್ಪನ, ಕೇಳ್ಕೊಂಬ ಹೋಗ್ರಿ ಅಂತ ಹೇಳಿದ್ನ. ಅವಳು ಎತ್ಕೊಂಡೋಗಿರೋದು ನಿಜನೇ ಅಂತಾರೆ, ನೀವು ಮನೆಗೆ ಬರ್ಕೊಡ್ದು ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನು ದಿಗ್ಲಿಕ್ಕೆ ಅಲ್ಲೇ ಇದ್ದೋದ್ನಪ್ಪ.
ಲೇಳಮ್ಮ, ಇಂದ ಇಂದ ನಾನು ಹೋಯ್ಕೋ ಅಪ್ಪನಿಂದ ನಂಗು ಮಮ್ಮತ್ತ ನಾನು ಹೋಯ್ಕೋ.
ಕುಡಿತಾ
ಅಪ್ಪ ತಾತ ತಾತ ಅಯ್ಯೋ, ನಗು ಬಂಬುತ್ತಿತ್ತ, ನಗು ಬಂಬುತ್ತಿತ್ತ, ನಾ ಓದ್ತೀನಿ.
ಹೋಗು ಹೋಗು ಹೋಗು. ಹಾಗಾದ್ರೆ ಬೈತಾನಂತೇನು ನಿಮ್ಮ ಅಪ್ಪನ? ಅದು ಏನು ಮಾಡ್ತಾನೋ ಅಮ್ಮ, ನನ್ಗಂತೂ ತಿಳಿದು. ಕಾಪ್ ತಗಂತೂ ಇರೋದು ನಿಜವೇ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.